ಅಂತೂ ಅವರಿಗೆ ಆಗೋದಿಲ್ಲ. ಯಾಕಂದರೆ ಕಾನೂನನ್ನು ತಿಳ್ಕೊಬೇಕು ಅಂದರೆ ನೀವು ಓದಬೇಕು, ಓದೋದಕ್ಕೂ ಟೈಮ್ ಇಲ್ಲ, ಓದೋದಕ್ಕೂ ಬರೋದೂ ಇಲ್ಲ. ಅಂಥ ಪರಿಸ್ಥಿತಿಯಲ್ಲಿ ಅವರಿದ್ದಾರೆ. ಅವರು ಯಾರ್ಯಾರು ಟ್ರೋಲ್ ಮಾಡ್ತಾರೋ ಅವ್ರಿಗೆ ಶಾಪ ಹಾಕೋದ್ರಲ್ಲಿದ್ದಾರೆ. ಆ ಮಟ್ಟದಲ್ಲಿ ಆಡಳಿತ ಮಾಡಿಬಿಟ್ರೆ ಇವರು ಏನು ದೊಡ್ಡ ಎಂಥದ್ದು ಎಂಥ ಋಷಿಗಳವರು, ಮ ವಿಶ್ವಾಮಿತ್ರ, ಹಾಂ ಹಾಗೆ ದುಷ್ಟ ಎಂಥದ್ದು ಅವ್ರು ಯಾರ್ಯಾರೋ ಒಂದಿಷ್ಟು ಜನ ಇದ್ರಲ್ಲ, ನಾವು ಹಾಗೆ ಇವರು ನಾನು ಶಾಪ ಹಾಕ್ಬಿಡ್ತೀನಿ ಅನ್ನೋದಕ್ಕೆ ಹಾಂ ಹಾಂ ವಿಶ್ವಾಮಿತ್ರರಿದ್ದಂಗೆ, ವಶಿಷ್ಠರಿದ್ದಂಗೆ ಭಾಳಷ್ಟು ಜನ ಮಹಾನ್ ಋಷಿಗಳು ಅವರು ತಪಸ್ಸು ಮಾಡಿದ್ದನ್ನು ಇವರು ಇಟ್ಕೊಂಡು ನಾನು ಶಾಪ ಹಾಕ್ತೀನಿ ಅನ್ನೋ ಮಟ್ಟಕ್ಕೆ ಮಾತಾಡ್ತಕ್ಕಂಥದ್ದು ಇದು ಭಾಳ ಕೆಳಮಟ್ಟದ ಯೋಚನೆ. ಜನಕ್ಕೆ ಶಾಪ ಹಾಕ್ತೀನಿ ಅಥವಾ ನಮ್ಮ ಮೀಡಿಯಾಗೆ ಪತ್ರ ಪತ್ರಕರ್ತರಿಗೇ ನಾನು ಶಾಪ ಹಾಕ್ತೀನಿ, ಸೋಷಿಯಲ್ ಮೀಡಿಯಾದವರಿಗೆ ಶಾಪ ಹಾಕ್ತೀನಿ ಅನ್ನೋ ಮಟ್ಟಕ್ಕೆ ಮಾತನಾಡ್ತಕ್ಕಂಥದ್ದು ಇದು ಸಲ್ಲದ ಮಾತುಗಳು ಅಂಥೇಳಿ ನಾನು ಅಂದ್ಕೊಂಡಿದ್ದೀನಿ. ಆ ನಿಟ್ಟಿನಲ್ಲಿ ಇವೆಲ್ಲವೂ ಕೂಡ ಸರಿಯಾಗಿ ಹೋಗಬೇಕು. ನಿಮಗೊಂದು ದೇವರು ಅವಕಾಶ ಮಾಡಿಕೊಟ್ಟಿದ್ದಾನೆ, ಜನ ಅವಕಾಶ ಮಾಡಿಕೊಟ್ಟಿದ್ದಾನೆ, ಅದಕ್ಕೆ ಒಂದು ಸ್ಪಂದಿಸಿ, ಜನಕ್ಕೆ ಸ್ಪಂದಿಸಿ, ಆಡಳಿತದನ್ನು ಸರಿಯಾದ ಹಾದ ಹಾದಿಗೆ ತರ್ರಿ ಮತ್ತು ಅಭಿವೃದ್ಧಿನ ಮುಖ್ಯವಾಗಿ ಮುಂದೆ ತಗೊಂಡು ಹೋಗ್ರಿ. ಹಿಂದೆ ಸರ್ಕಾರ ಏನು ಮಾಡಿದೆ ಅದನ್ನು ಮುಂದುವರ್ಸ್ಕೊಂಡು ಹೋಗಿ. ಅವ್ರು ಕೊಟ್ಟಿರೋ ಹಣನ ನೀವು ಉದ್ಘಾಟನೆ ಮಾಡ್ಕೊಂಡು ಹೋದರೂ ಕೂಡ ನಿಮಗೆ ಭಾಳಷ್ಟು ಕೆಲಸ ಇದ್ದಾವೆ. ಸುಮಾರು ಐನೂರು ಆರುನೂರು ಕೋಟಿ ರೂಪಾಯಿನಷ್ಟು ಕೆಲಸ ಪೆಂಡಿಂಗ್ ಇದೆ. ಬೇರೆ ವಿಸ್ತಾರದಲ್ಲೇ ನೂರು ಕೋಟಿ ರೂಪಾಯಿ ಇದೆ. ಮತ್ತು ಇವಾಗ ಏನು ನೀವು ಅದು ಯಾವ ಕಾರಣಕ್ಕೆ ಅದನ್ನು ಬದಲಾವಣೆಗಳನ್ನ ಮಾಡ್ತಾಯಿದ್ದೀರೋ, ಸಮುದಾಯಗಳಿಗೆ ನಾವು ಸಮುದಾಯ ಮಂಟಪವನ್ನು ಮಾಡಿದ್ವಿ, ಅದನ್ನು ಕೈ ಬಿಟ್ಬಿಟ್ಟು ಅದನ್ನು ತೆಗೆದು ಎಲ್ಲ ಸಮುದಾಯಕ್ಕೂ ಅನ್ಯಾಯ ಮಾಡ್ತಾಯಿದ್ದೀವಿ. ಮತ್ತು ವಿಶೇಷವಾಗಿ ನಾರಾಯಣ ಗುರುಗಳಿಗೆ ಆ ಜಾಗಕ್ಕೆ ಇಪ್ಪತ್ತು ಎಕರೆ ಕೊಟ್ಟಿದ್ದನ್ನು ಐದು ಎಕರೆಗೆ ಇಳಿಸ್ಬಿಟ್ಟು ಆ ಸಮಾಜಕ್ಕೂ ಮತ್ತು ಆ ನಾರಾಯಣ ಗುರುಗಳ ವಸತಿ ಶಾಲೆಗೂ ಕೂಡ ನೀವು ಅನ್ಯಾಯ ಮಾಡಿದ್ದೀರಿ, ಆ ಸಮಾಜಕ್ಕೂ ಅನ್ಯಾಯ. ಹಾಗಾಗಿ ಯಾವ ದೃಷ್ಟಿಯಿಂದ ಹಿಂದಿನ ಸರ್ಕಾರ ಇಡೀ ರಾಜ್ಯದಲ್ಲಿ ಮೂರು ವಸತಿ ಶಾಲೆಗಳನ್ನು ಕೊಟ್ಟಿತ್ತು, ಇಪ್ಪತ್ತು ಎಕರೆ ಜಾಗ ಕೊಟ್ಟಿರೋದು ಮುಂದಕ್ಕೇನೆ ಮುಂದಿನ ದಿನಗಳಲ್ಲಿ ಆ ಸಮುದಾಯಗಳಿಗೆ ಎತ್ತಿ ಹಿಡಿತಕ್ಕಂಥದ್ದಕ್ಕೆ, ಅದು ಸಮುದಾಯ ಭವನ ಅಂದರೆ ಒಂದು ಜಾತಿಗೆ ಸೀಮಿತ, ಹಿಂದುಳಿದ ವರ್ಗಕ್ಕೆ ಕೊಟ್ಟಿರ್ತಕ್ಕಂಥದ್ದು. ಹಾಗಾಗಿ ಸಾವಿರಾರು ಮಕ್ಕಳುಗಳು ಅಟ್ ಎ ಟೈಮ್ ಒಂದು ಜಾಗದಲ್ಲಿ ಓದ್ತಕ್ಕಂಥ ಒಂದು ಸೌಭಾಗ್ಯವನ್ನು ಹಾಳು ಮಾಡೋದಕ್ಕೇನೆ ಕೈ ಹಾಕಿದ್ರೆ ಅಂದರೆ ಇದಕ್ಕಿಂತನೂ ದೊಡ್ಡ ಅನ್ಯಾಯ ಸಮಾಜಕ್ಕೆ ಮಾಡ್ತಕ್ಕಂಥದ್ದು ಇಲ್ಲ ಅಂತ ಹೇಳಿ ಭಾವನೆ. ಮತ್ತು ವಿಶೇಷವಾಗಿ ವೀರಶೈವ ಸಮಾಜ ನಾನಾ ಕಾರಣಗಳಿಗೆ ಹೋದ ಸರಿ ಒಂದು ಸ್ವಲ್ಪ ಅಸೆಂಬ್ಲಿ ಎಲೆಕ್ಷನ್ಸಲ್ಲಿ ಒಂದು ಸ್ವಲ್ಪ ಜರುಗಿತ್ತು ಅನ್ನೋ ವಾತಾವರಣದಲ್ಲಿ ಎಲ್ಲರೂ ಕೂಡ ಯಡಿಯೂರಪ್ಪನವರ ನಾಯಕತ್ವದಲ್ಲಿ ಎಷ್ಟೇ ಪ್ರಯತ್ನ ಪಟ್ಟರು ಕೂಡ ಆಯಾ ಕ್ಷೇತ್ರಗಳಲ್ಲಿ ಇದು ರಾಜ್ಯದಲ್ಲಿ ಆಗಿರ್ತಕ್ಕಂಥ ಸಮಯ. ಆದರೆ ಶಿವಮೊಗ್ಗ ಜಿಲ್ಲೆಯಲ್ಲಿ ಪಾರ್ಲಿಮೆಂಟ್ ಎಲೆಕ್ಷನಿಗೆ ಯಾವುದೇ ಕಾರಣಕ್ಕೂ ಕೂಡ ನಾವು congress ನಲ್ಲಿ ಇರಬಾರ್ದು, ನಾವು ಬಿ ಜೆ ಪಿ ಮಾಡಬೇಕು ಅನ್ನೋ ವಾತಾವರಣವನ್ನು ಸೃಷ್ಟಿ ಮಾಡ್ಕೊಂಡು ಅದಕ್ಕೆ ಸಹಕಾರ ಕೊಟ್ಟಿರ್ತಕ್ಕಂಥ ಇನ್ನು ಕೆಲವು ದೊಡ್ಡ ದೊಡ್ಡ ಸಮಾಜಗಳು, ಅದು ಈಡಿಗ ನಾಮಧಾರಿ ಸಮಾಜ ಇರ್ಬೋದು ಅಥವಾ ಅನೇಕ ಸಮಾಜಗಳು, ಮಡಿವಾಳ ಸಮಾಜ, ಗಂಗಾಮತ ಸಮಾಜ, ಕುಂಬಾರ ಸಮಾಜ, ಉಪ್ಪಾರ ಸಮಾಜ, ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗ ವರ್ಗಗಳ ಸಮಾಜಗಳು, ಲಂಬಾಣಿ ಸಮಾಜ, ಇದು ವಾಲ್ಮೀಕಿ ಸಮಾಜ, ಈ ಥರ ಅನೇಕ ಸಮಾಜಗಳು ಎಲ್ಲವೂ ಕೂಡ ಎತ್ತಿ ಕೈ ಹಿಡಿದು ಈ ಸರಿ ನಾವು ನಿಮ್ಮನ್ನು ಗೆಲ್ಲಿಸಿ ಕಳಿಸ್ತೀವಿ, ನೀವು ಒಳ್ಳೆ ಕೆಲಸ ಮಾಡಿದ್ರಿ ಶಿವಮೊಗ್ಗ ಪಾರ್ಲಿಮೆಂಟ್ರಿಗೆ ಅಂತ ಹೇಳ್ಬಿಟ್ಟು ರಾಘವೇಂದ್ರ ಅವರಿಗೆ ಮತ್ತೊಂದು ಸರಿ ವಾತಾವರಣನ ಮಾಡಿದ್ದು ನಮಗೆ ಭಾಳಷ್ಟು ಶಕ್ತಿಯನ್ನು ತುಂಬಿಕೊಟ್ಟಿದೆ ಅಂತ ಹೇಳಿ ನಾವು ವಿಶ್ವಾಸ ಇದೆ. ನಮಗೆ ಜೂನ್ ನಾಲ್ಕನೇ ತಾರೀಕು ಅದು ಬಿ ಜೆ ಪಿ ಪರವಾಗಿರ್ತಕ್ಕಂಥ ಫಲಿತಾಂಶ ಬರ್ತದೆ. ರಾಘವೇಂದ್ರ ಅವರಿಗೆ ದೇವರು ಮತ್ತು ಜನ ಒಳ್ಳೇದು ಮಾಡ್ತಾರೆ.
ಟಿವಿ ಟ್ವೆಲ್ವ್ ಕನ್ನಡ, ಇದು ಕನ್ನಡಿಗರ ಧ್ವನಿ.